ಕಥಾಸಂಗ್ರಹ ಮೊದಲು ಪ್ರಕಟಗೊಂಡದ್ದು 1980ರಲ್ಲಿ. ಈವರೆಗೆ 4 ಮುದ್ರಣಗಳನ್ನು ಕಂಡಿದೆ. ನಾನೀಗ ಓದುತ್ತಿದ್ದದ್ದು 1985ರಲ್ಲಿ ಪ್ರಕಟಗೊಂಡ ಮೂರನೆಯ ಮುದ್ರಣದಿಂದ. ಗೀತಾ ಬುಕ್ ಹೌಸ್, ಮೈಸೂರು ಇದರ ಪ್ರಕಾಶಕರು. ಬನ್ನಿ, ಕುಳಿತುಕೊಳ್ಳಿ, ಒಂದು ಕತೆ ಹೇಳುತ್ತೇನೆ. ನಿಮಗೆ ಗೊತ್ತಿಲ್ಲ, ನಿಮಗೆಲ್ಲ ಕೇಳಬೇಕು ಅನ್ನಿಸಿದ್ರಿಂದಲೇ ಹೇಳುತ್ತಿದ್ದೇನೆ ಎಂದು ಇಟ್ಟುಕೊಳ್ಳಿ. ಕಥೆಯನ್ನು ಇಲ್ಲಿಂದಲೇ ಆರಂಭಿಸಲಿಕ್ಕೆ ಕಾರಣ ಅದನ್ನು ಎಲ್ಲಿಂದಲೂ ಆರಂಭಿಸಬಹುದು ಎನ್ನುವುದೇ. 13 ವರ್ಷದ ಜಾನಕಿ ತೀರಿಕೊಂಡಳು. ಅವಳ ರಕ್ತಕ್ಕೆ ಕ್ಯಾನ್ಸರ್ ಆಗಿತ್ತು. ಮುಂಬಯಿಯ ಆಸ್ಪತ್ರೆಯೊಂದರಲ್ಲಿ 13 ದಿನ ಹಾಸಿಗೆಯಲ್ಲಿದ್ದವಳು ಒಂದು ದಿನ ನಸುಕಿನಲ್ಲಿ ಬೆಳಕಿನ್ನು ಚಿಳಿಮಿಳಿಗೊಳ್ಳುತ್ತಿರುವಾಗ ಕಣ್ಣು ಮುಚ್ಚಿದಳು. ನನ್ನನ್ನು ಉಸಿರುಗಟ್ಟಿಸುವ ಮಟ್ಟಿಗೆ ಕಾಡುತ್ತಿದ್ದದ್ದು ಮುಗ್ಧ ಜಾನಕಿ ಸಾಯುವ ಕೆಲವೇ ತಾಸುಗಳ ಮೊದಲು ಮಾಡಿದ ನನಗಿನ್ನೂ ಅರ್ಥವಾಗಿರದ ತೀರ ಸರಳವಾದ ಒಂದು ಪ್ರಾರ್ಥನೆ. ಅಣ್ಣ, ನನ್ನ ಬಗ್ಗೆ ಒಂದು ಕತೆ ಬರೆಯುತ್ತೀಯ? ಎಲ್ಲ ಬಿಟ್ಟು ಈ ಕೋರಿಕೆ ಯಾಕೆ? ಅಂದೇ ಯಾಕೆ? ಇಡೀ ದಿನ ನಗು ನಗುತ್ತಾ ನಗಿಸುತ್ತಾ ಇದ್ದವಳಿಗೆ ಡಾಕ್ಟರಿಗೂ ಗೊತ್ತಿಲ್ಲದೆ ತಿಳಿದಿತ್ತೆ? ಈಗಲೂ ನೆನೆದರೆ ಕಣ್ಣ ಮುಂದೆ ನಿಲ್ಲುತ್ತಿದ್ದದ್ದು ಎರಡೂ ಗಲ್ಲಗಳಲ್ಲಿ ಕುಳಿ ಮೂಡಿಸಿ ಮುತ್ತುಗಳಂತಹ ಹಲ್ಲುಗಳ ಸಾಲುಗಳನ್ನು ತೋರಿಸಿ ನಗುವ ಅವಳ ಮೋರೆ, ನಗುವಾಗ ಕಣ್ಣುಗಳಲ್ಲಿ ನೀರಾಡುವ ಹೊಳಪು, ಚಿತ್ರ ಬಿಡಿಸಿದಂತಹ ಮೃದುವಾದ ತುಟಿಗಳನ್ನು ಬೇಕಷ್ಟೇ ಬಿಚ್ಚಿ ಬಂದಿತ್ತು. ಮುಗ್ಧತೆಯೇ ಹೆಪ್ಪುಗಟ್ಟಿ ಬಂದಂತಿದ್ದ ಚಿಕ್ಕ ಪ್ರಶ್ನೆ, ನನ್ನನ್ನು ನಿನ್ನ ಕಥೆಯಲ್ಲಿ ಹಾಕುತ್ತೀಯಾ? ನಾನು ಈ ಪ್ರಶ್ನೆಯಿಂದ ಚಕಿತನಾಗಿ ಕಣ್ಣರಳಿಸಿದಾಗ ಆ ಕಥೆಯಲ್ಲಿ ನಮ್ಮ ಮೇರಿಯನ್ನೂ ಹಾಕು, ಹಾಗೂ ಡಾಕ್ಟರ್ ಆನಂದರನ್ನು. ಮೇರಿ ಜಾನಕಿಯನ್ನು ನೋಡಿಕೊಳ್ಳುತ್ತಿದ್ದ ನರ್ಸಳ ಹೆಸರು. ಡಾಕ್ಟರ್ ಹಾಗೂ ನರ್ಸ್ ಇಬ್ಬರೂ ಜಾನಕಿಯನ್ನು ತುಂಬ ಹಚ್ಚಿಕೊಂಡಿದ್ದರು. ಕೊನೆ ಅಷ್ಟು ಹತ್ತಿರವಿರಬಹುದೆಂಬ ಕಲ್ಪನೆ ಇಲ್ಲದ ನಾನು ವಿಚಾರ ಮಾಡುವ ಮೊದಲೇ ಹೂ ಎಂದಿದ್ದೆ. ಅಷ್ಟೇ ಅಲ್ಲ, ನೀನೇ ಮನೆಗೆ ಬಂದ ಮೇಲೆ ಏನೇನು ಬರೆಯಬೇಕು ಎನ್ನುವುದನ್ನು ಹೇಳು ಮಗು, ನಾನು ಬರೆದುಕೊಳ್ಳುತ್ತೇನೆ, ಆಗದೆ ನಿನ್ನ ಹೆಸರಿನಲ್ಲೇ ಕಥೆ ಪ್ರಕಟಿಸೋಣ ಎಂದಿದ್ದೆ. ಆ ಗಳಿಗೆಯಲ್ಲಿ ಏನು ಹೇಳಬೇಕು ಎನ್ನುವುದು ತಿಳಿಯದೆ ಹಾಗೆ ಹೇಳಿರಬೇಕು. ಜಾನಕಿ ಮತ್ತೆ ಮಾತನಾಡಲಿಲ್ಲ. ಕ್ಷೀಣವಾಗಿ ಆದರೂ ತುಂಬ ಸುಂದರವಾಗಿ ನಕ್ಕಳು. ಅದೇ ಅವಳ ಕೊನೆಯ ಮಾತಾಗಿತ್ತು ಎಂಬುದು ಲಕ್ಷ್ಯಕ್ಕೆ ಬಂದದ್ದು ಮುಂದೆ, ಬಹಳ ದಿನಗಳ ಮುಂದೆ ಕತೆ ಬರೆಯಲು ಕೂತಾಗ. ಡಾಕ್ಟರಿಗೂ ಈ ಅಂತ್ಯ ತೀರ ಅನಿರೀಕ್ಷಿತವಾಗಿರಬೇಕು. ಈ ರೋಗ ಗುಣವಾಗುವಂತಹದಲ್ಲ ಎಂದು ಗೊತ್ತಿದ್ದು ಜರ್ಮನಿಯಿಂದ ಸದ್ಯವೇ ಬಂದ ಒಂದು ಹೊಸ ಔಷಧಿಯಲ್ಲಿ ಡಾಕ್ಟರಿಗೆ ಭರವಸೆ ಇದ್ದಂತಿತ್ತು. ಸದ್ಯ ಚಾಲೂ ಇದ್ದ ಕ್ಲಿನಿಕಲ್ ಟೆಸ್ಟ್ ಮುಗಿದದ್ದೇ ಈ ಔಷಧಿಯನ್ನು ಆರಂಭಿಸುವ ವಿಚಾರದಲ್ಲಿರುವ ಮೋರೆಯ ಮೇಲೆ ಹತಾಶ ಭಾವ ಒಡೆದು ಕಾಣಿಸುತ್ತಿತ್ತು. ಮುಗ್ಧ ನಿಶ್ಚಿಂತ ಮೋರೆಯ ಮೇಲೆ ಬಿಳಿಯ ಬಟ್ಟೆಯ ಬುಸುಕಲಿಯುವಾಗ ಸಾವಿನ ಅನುಭವವಿದ್ದ ಕಣ್ಣುಗಳಲ್ಲಿ ನೀರು ಕೂಡ ನೀರು ಕಲಿತಿತ್ತು. ಮೇರಿ ಹಾಗೂ ಅವಳ ಜೊತೆಗಾರರಂತೂ ಎಲ್ಲ ಸಂಕೋಚವನ್ನು ಬಿಟ್ಟುಕೊಟ್ಟು ಅತ್ತಿದ್ದರು. 13 ವರ್ಷ ನನ್ನ ಬದುಕಿನ ಅನ್ಯೋನ್ಯ ಅಂಗವಾಗಿದ್ದ ಜಾನಕಿ ಇವರೊಡನೆಯ 13 ದಿನಗಳ ಸಹವಾಸದಲ್ಲಿ ಇವರೆಲ್ಲರಿಗೂ ಹತ್ತಿರದವಳಾಗಿ ಹೋಗಿದ್ದಳು. ಎಲ್ಲದರ ಪ್ರಸ್ತುತತೆಯನ್ನೇ ಪ್ರಶ್ನಿಸಿಬಿಡುವ ಪ್ರಶ್ನಾರ್ಥಕ ಚಿಹ್ನೆಯ ಆಕಾರದಲ್ಲಿ ಹೊದಿಕೆ ಹೊದ್ದ ದೇಹದ ಬಳಿ ನನ್ನನ್ನು ಬಿಟ್ಟು ರೂಮನ್ನು ಬಿಡುವಾಗ ಕಣ್ಣಲ್ಲಿ ಕಲೆತ ನೀರನ್ನು ತೋರಿಸುವ ಮನಸ್ಸು ಇಲ್ಲದವರ ಹಾಗೆ ನನ್ನ ಬೆನ್ನ ಹಿಂದಿನಿಂದ ಹೆಗಲ ಮೇಲೆ ಕೈಯಿಟ್ಟು "Be brave, she was a brave girl" ಎಂದವರೇ ಅಲ್ಲಿಂದ ಹೊರಟು ಹೋಗಿದ್ದರು ಡಾಕ್ಟರ್ ಆನಂದ್. ಹೆದರಬೇಡಿ, ನನ್ನ ಜಾನಕಿಯ ಬಗ್ಗೆ ಕತೆ ಹೇಳಲು ಹೊರಟಿಲ್ಲ. ನೀವು ಮೆಚ್ಚಲು ಕಲಿತುಕೊಂಡ ಕಥೆಯಲ್ಲಿ ಜಾನಕಿಗೆ, ಅವಳ ಸಾವಿಗೆ, ಅದನ್ನು ಎದುರಿಸುವುದರಲ್ಲಿ ಅವಳು ವ್ಯಕ್ತಪಡಿಸಿದ ಧೈರ್ಯಕ್ಕೆ ಸ್ಥಾನವಿಲ್ಲ ಎನ್ನುವುದನ್ನು ಬಲ್ಲೆ. ಯಾಕೆಂದರೆ ಈ ಸಾವಿಗೆ, ಈ ದುಃಖಕ್ಕೆ ಯಾವ ಸಾಮಾಜಿಕ ಮಹತ್ವವೂ ಇಲ್ಲ ಎಂದು ನಮಗೆಲ್ಲ ಹೇಳಿಕೊಟ್ಟ ಜಾಣರನ್ನಾಗಿ ಮಾಡಿದ ನಮ್ಮ ಜಾಣರನ್ನು ನಾನು ಮರೆತಿಲ್ಲ. ಪ್ರಸ್ತುತದ ಹಂಗು ತೊರೆಯದೇ ಬರೆಯಬೇಕು ಎನ್ನುವ ಅವರ ವೀರಾವೇಶದ ವಾಣಿ ನನ್ನ ಕಿವಿಗಳಲ್ಲಿನ್ನೂ ಮೊಳಗುತ್ತಿರುವಾಗ ಒಬ್ಬ ಮುಗ್ಧ ಜಾನಕಿಯ ನಿಷ್ಪಾಪ ಸಾವಿನ ಬಗ್ಗೆ ಬರೆಯುವ ಬೇಜವಾಬ್ದಾರಿಗೆ ಯಾಕೆ ಕೈ ಹಾಕಿಯೇನು? ಆದರೂ ಅವಳನ್ನು ನೀವು ಕಂಡಿದ್ದರೆ ವಸಂತ ಋತುವಿನಲ್ಲಿ ಕೆಂಪು ಚಿಗುರಲಿ ಬಿಡುವ ಮಾವಿನ ಸಂತ ಉತ್ಸಾಹವನ್ನು, ಬಿಸಿಲಿನಲ್ಲಿ ನೊರೆ ಮಿಂಚಿಸುತ್ತಾ ತೆರೆ ಎಬ್ಬಿಸಿ ಕುಣಿದಾಡುವ ಸಾಗರದ ಉನ್ಮತ್ತ ಉತ್ಸಾಹವನ್ನು, ಸದ್ದಿಲ್ಲದೆ ಹೊಟ್ಟೆಯೊಳಗಿನ ಸಂತೋಷವನ್ನು ಹೂವಾಗಿಸುವ ಗುಲಾಬಿಯ ಲವಲವಿಕೆಯನ್ನು ನೆನಪಿಗೆ ತರುವ ಜಾನಕಿಯನ್ನು ನೀವು ಭೇಟಿಯಾಗಿದ್ದರೆ, ಡಾಕ್ಟರಿಗೆ ಅವಳು ಕೇಳಿದ ಪ್ರಶ್ನೆಗಳನ್ನು ನೀವು ಕೇಳಿದರೆ ಬೇಸರ ಬಂದಿತ್ತು ಅಲ್ಲವೇ? ಬಲ್ಲೆ, ಜಾಣರು ಒದಗಿಸಿದ ಯಾದಿಯಲ್ಲಿ ಇದಾವುಗಳ ಉಲ್ಲೇಖವೇ ಇಲ್ಲ ಎಂಬುದನ್ನು. ನಮ್ಮೆಲ್ಲರ ಮನಸ್ಸಿನಲ್ಲಿ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಉರಿಯಲು ಹಚ್ಚಿದವರ ಮೋರೆಗಳ ಮೇಲಿನ ಆತಂಕಕ್ಕೆ ಕಾರಣವಾದ ತಾತ್ವಿಕ ಬೌದ್ಧಿಕ ವಜ್ಜೆಭಾರದ ಕಾಳಜಿಗಳ ಪರಿಚಯವಿದ್ದ ನಾನು ಜಾನಕಿ ಸಾಯುವ ಗಳಿಗೆಯಲ್ಲೂ ಬದುಕಿನ ಬಗ್ಗೆ, ಸಾವಿನ ಬಗ್ಗೆ ಡಾಕ್ಟರಿಗೆ ಕೇಳಿದ ಪ್ರಶ್ನೆಗಳ ಪ್ರಸ್ತಾಪ ಏಕೆ ಮಾಡಲಿ? ಸಾವಿಗೆ ಹೆದರಿ ಸಾವನ್ನೇ ಬಿತ್ತುತ್ತಿರುವವರ ದುಷ್ಟ ಅಹಂಕಾರಕ್ಕೆ ಪುಟ್ಟ ಜಾನಕಿ ಕೇಳಿದ ಪ್ರಶ್ನೆಗಳು ಎಂದಾದರೂ ತಟ್ಟಿಯಾವೆ ಎಂದು ಡಾಕ್ಟರ್ ತೆಗೆದ ಉದ್ಗಾರ ಅದೆಲ್ಲ ಬೇಡ ಎನ್ನುತ್ತೀರಾ? ನಿಮಗೂ ಹೆದರಿಕೆಯಾಗುತ್ತಿರಬೇಕು ಅಲ್ಲವೇ? ನಮ್ಮದೆಲ್ಲವೂ ಶಾಶ್ವತ ಎನ್ನುವಂತಹ ಅಹಂಭಾವವೇ ಮನಸ್ಸಿಗೆ ಹೆಚ್ಚು ಸಮಾಧಾನಕರ ಅಲ್ಲವೇ? ಅದಕ್ಕೆ ಈ ಭಯಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡೇ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜಾಣರು ನಮಗೆಲ್ಲ ಒದಗಿಸಿದ ವಿಷಯ ಸೂಚಿಯನ್ನು ಕಣ್ಣ ಮುಂದೆ ಇಟ್ಟುಕೊಂಡೇ ಕತೆ ಬರೆಯಲು ಆರಂಭಿಸಿದೆ. ನನಗೆ ಅರಿವಾಗುವ ಮೊದಲೇ ಜಾನಕಿ ಇಲ್ಲಿಯದೇ ಝೂಪಡಿಯೊಂದರಲ್ಲಿ ವಾಸಿಸುವ ಹುಡುಗಿಯಾಗಿದ್ದಳು.